ಆ ಸಮಾಜಕ್ಕೆ ನೋವಾಗಿದೆ ಅಂತ ನನಗೆ ಗೊತ್ತಿದೆ. ನಾನೇ ಕ್ಷಮೆ ಕೇಳ್ತೀನಿ. ಮುಸ್ಲಿಂ ಸಮಾಜ, ಒಕ್ಕಲಿಗ ಸಮಾಜದ ಬಗ್ಗೆ ಅಪಾರವಾದಂಥ ಪ್ರೀತಿ ವಿಶ್ವಾಸ ಇದೆ. ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಆದ್ದರಿಂದ ಯಾರು ಇದರಿಂದ ಮನುಷ್ಯ ನೋಯಿಸ್ಕೋಬಾರ್ದು. ದೇವೇಗೌಡರು ನನ್ನ ಪಾರ್ಟಿ ಇಲ್ಲೇ ಇರ್ಬೋದು, ಅವ್ರ ಮಂತ್ರಿಮಂಡಲ ಮಂತ್ರಿ ಆಗಿದ್ದರು. ಅವ್ರ ಏಜಿಗಾದ್ರೂ ನಾವು ಗೌರವ ಕೊಡಬೇಕು. ಸೊ ನಾವು ಆ ಪರಂಪರೆಯಲ್ಲಿ ಬಂದಿರ್ತಕ್ಕಂಥ. ಆದ್ದರಿಂದ ಇವತ್ತು ಇದನ್ನು ಓಲೆ ಸರಿಪಡಿಸ್ತಕ್ಕಂಥದ್ದು ಅವ್ರಿಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ. ದೇವೇಗೌಡರು ಧೃತರಾಷ್ಟ್ರ ಪುತ್ರ ವಾತ್ಸಲ್ಯ, ಧೃತರಾಷ್ಟ್ರಕ್ಕೆ ಏನಿತ್ತು? ಸ್ವಾಭಾವಿಕವಾಗಿ ಪುತ್ರವಾಸದಲ್ಲಿ ಸಿಗಾಕೊಂಡಿದ್ದಾರೆ. ಬಿಜೆಪಿ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಅವ್ರ ಜೀವನವಿಡೀ ಸಾಮಾಜಿಕ ನ್ಯಾಯ ಕೆಲಸ ಮಾಡೋದು. ಕೇವಲ ಪುತ್ರನ ಸಲುವಾಗಿ ಅಲ್ಲಿ ಹೋಗ್ಬೇಕಾಗ್ತದೆ. ನಮಗೂ ನೋವಾಗಿದೆ, ನಾವೆಲ್ಲ ಬೇರೆ ಆದ್ವಿ.
ಅಲ್ಲ, ಈಗಲೂ ಪುತ್ರವಾತ್ಸಲ್ಯ ಇದೆ ಅಂತೀರ ಅವ್ರ ಹತ್ರ?
ಇದ್ದೇ ಇರುತ್ತದೆ. ಇದು ಪುತ್ರವಾತ್ಸಲ್ಯ ಧೃತರಾಷ್ಟ್ರದಿರಲಿಲ್ವ? ದುರ್ಯೋಧನ ಸತ್ತ ಮೇಲೂ ಆ ಸಿಟ್ಟಿತ್ತು. ಅದಕ್ಕೆ ಭೀಮನ್ನ ಆಲಿಂಗನ ಮಾಡಕ್ ಹೋದ್ರು. ಶ್ರೀಕೃಷ್ಣ ಪರಮಾತ್ಮ ವಿಗ್ರಹ ತುಂಡು ತೂರಾಗೋಯ್ತು. ಅದೇ ಭೀಮ ಹೋಗಿತ್ತಿದ್ರೆ ಭೀಮ ಹೋಗಿರ್ತಿದ್ದ. ಇದು ಇತಿಹಾಸ ಓದಿದ್ದೇವೆ. ಈ ಈಶ್ವರಪ್ಪ ವಿಧವೆ ಕೂತಾನೆ. ಬಿಜೆಪಿ ಗಂಡಿದ್ದಿಲ್ಲ. ಈ ಗಂಡು ಹುಡ್ಕಾಡೋ ಚಟದಾಗ ಸಿಕ್ಕಿದ್ದೆಲ್ಲ ನನ್ನ ಗಂಡ ಅಂತೇಳಿ ಸ್ಟೇಟ್ಮೆಂಟ್ ಕೊಡಕ್ ಹೊಂಟಾರ ಅವ್ರು. ಅವ್ರ ಮಾತಿಗೆ ಕಿಮ್ಮತ್ತಿಲ್ಲ. ಅದಕ್ಕೆ ನಾವು ತಿರುಗುತ್ತರ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ. ಈ ಸರ್ಕಾರಕ್ಕೆ ಶಕ್ತಿ ಇದ್ದರೆ ಅವ್ರ ಮೇಲೆ ಕಾಂಗ್ರೆಸ್ನವ್ರಿಗೆ ಹೊಡಿತೀನಿ ಅಂತ ನೀವು ಹೊಡಿಸ್ಕೊಳ್ಳೋದು, ನೀವು ಕೇಸ್ ಹಾಕಿ ಕಾನೂನು ಕ್ರಮ ಕೈಗೊಳ್ಳಿ. ಹಿಂಸೆಗೆ ಪ್ರಚೋದನೆ ಮಾಡೋಂಗಲ್ವ ಇದು? ಸರ್ಕಾರನೇ ಏನೋ ತಗೊಳ್ಳೋದಿದ್ರೆ ನಾವ್ಯಾಕೆ ಮಾತಾಡೋದು? ಆದ್ದರಿಂದ ಇದ್ರ ಬಗ್ಗೆ ನಾನೇನು ಹೆಚ್ಚು
ಮೂಡ
ಈಶ್ವರಪ್ಪನ ಸ್ವಭಾವ ಅದು.
ಅದೇನು ಸರ್, ಈಗ ಇನ್ನ ಇಡಿ ವಿಚಾರಣೆ ಈಗ?
ಮೂಡ ಒಂದು ಹಗರಣ ಅಲ್ಲ, ಅದು ಒಂದು ಪ್ರಕರಣ. ಬಿಜೆಪಿ ಅವ್ರು ಇದ್ದಾಗಲೇ ಕೊಟ್ಟಿದ್ದ ಸೈಟ್ ಅದು. ಬಿಜೆಪಿ ಅವ್ರಿಗೆ ಗೊತ್ತಿರಲಿಲ್ಲ.
ಹಾಗಾಗಿ ಎನ್ಕ್ವೈರಿ ನಡೀತಾ ಇದೆ, ಸತ್ಯಾಂಶ ಹೊರಗೆ ಬರುತ್ತೆ.
ಸರ್, ಈಗ
ಯಾರು ಪಾಲ್ದಾರರು ಇವರೇ. ಎನ್ಕ್ವೈರಿ ಆಗತ್ತೆ, ಸಿಗಾಕೊಂಡಾಗ ರಿಪೋರ್ಟ್ ಬಂದರು ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ. ಇದನ್ನ ಕಾಂಗ್ರೆಸ್ ಮುಂಚೆನೆ ಮಾಡ್ಬೇಕಾಗಿತ್ತು, ಈಗ ಅವರು ಮಾಡಕ್ ಹೊಂಟಾರೆ. ಇಷ್ಟೊತ್ತಿಗೆ ಏನು ಕೋವಿಡ್ ರಾಜ್ಯದ ದುಡ್ಡನ್ನ ಕೋಟ್ಯಾಂತರ ರೂಪಾಯಿ ಹೋಗಿದೆ. ವಿಚಾರಣೆ ಆಗಲಿ, ತಪ್ಪಿಸ್ತರಿಗೆ ಶಿಕ್ಷೆ ಕೊಡಬೇಕಾಗಿತ್ತು. ಲೇಟ್ ಆಯಿತು, ಆದರೂ ಮಾಡ್ತಾ ಇದ್ದಾರೆ.
ಸರ್, ಬೈ ಎಲೆಕ್ಷನ್ ಏನು ಸರ್, ಮೂರು ಯಾವ್ದು ರಿಸಲ್ಟ್ ಆಗ್ಬೋದು?
ಯಾವ ಬರ್ತದೆ ಸರ್?
ಅದನ್ನು ನಾನು ಏನು ಪ್ರಿಡಿಕ್ಷನ್ ಮಾಡೋಕ್ಕಾಗಲ್ಲ. ಹಾಗೆ ಎಲ್ಲ ಓಟು ಡಬ್ಬೆ ಬಿದ್ದಾವೆ, ಅದ್ರ ಮಿಷಿನ್
ಕೇಳ್ರಿ. ಕೇಳ್ರಿ.
ನಾನು ಅದ್ರ ಬಗ್ಗೆ ಏನೋ ಪ್ರಿಡಿಕ್ಷನ್. ಮಸೀದಿಗಳು, ಸೂಫಿ ಸಂತರ ಪರಂಪರೆ ಇವೆಲ್ಲ ಸಮಾನವಾದಂಥದ್ದು. ಯಾವುದೇ ಮಠ, ಯಾವುದೇ ಗುಡಿ ಅದಕ್ಕೆ ಧಕ್ಕೆ ಬರ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಸರ್ಕಾರ ಜವಾಬ್ದಾರಿ, ರಾಜಕಾರಣಿಗಳ ಜವಾಬ್ದಾರಿ. ನಾವು ಅದನ್ನು ಕಾಪಾಡೋದಕ್ಕೆ ಬದ್ಧರಾಗಿದ್ದೀವಿ.
ಆ ಭೂಮಿ ಅವ್ರಿಗೆ ಬಿಟ್ಟು ಕೊಡಬೇಕಂತ ಸರ್ ಮಠಗಳಿಗೆ. ಪ್ರಾಪರ್ಟಿ ಅಂತ ಈಗೇನು ಬಂದಿದೆ ಠಾಣೆಯಲ್ಲಿ, ಆದರೆ ಅವರು ಆ ಮಠಗಳಿದಾವೆ.
ಈಗ ನಾನು ಜಿಲ್ಲಾಧಿಕಾರಿ ಅಲ್ಲ, ನನ್ನ ಎದುರುಗಡೆ ಫೈಲ್ ಇಲ್ಲ. It depends upon case to case. ಯಾವ ಜಮೀನು ಏನು, ಸರ್ವೆ ನಂಬರ್ ಏನು, ಯಾರು ಮಾಡ್ತಾ ಇದ್ರು, ವಕ್ಫ್ ಹೇಗೆ ಬಂತು, ಮಠಕ್ಕೆ ಹೇಗೆ ಹೋಯ್ತು, ಎನ್ಕ್ವೈರಿ ಮಾಡಿ ಜಿಲ್ಲಾಧಿಕಾರಿಗಳು ತೀರ್ಮಾನ ತಗೋತಾರೆ. ದಾಖಲೆಗಳು ತಹಸೀಲ್ದಾರ್ ತೀರ್ಮಾನ ತಗೋತಾರೆ. ಇದರಿಂದ ಯಾರು ಏನು ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಇಷ್ಟು ದಿವಸದಿಂದ ಇವಾಗ ಯಾಕೆ ಬಂತು ಅಂತ ಜನರಲ್ಲಿ ಆತಂಕ ಸರ್.
ಅದೇ ಹೇಳ್ತಾರಲ್ಲ, ಹೊಸ ಭಿಕ್ಷುಕನಿಗೆ ಭಿಕ್ಷೆ ಬೇಡ ಅರ್ಜೆಂಟು ಅಂತ ಹೇಳಿ ಕೆಲವರಿಗೆ ಆಡಳಿತದ ಅನುಭವ ಇರೋದು, ಅನುಭವ ಇಲ್ಲದಿರೋದಿಲ್ಲ. ಮಂತ್ರಿಗಳು ಮಾಡಿರ್ತಕ್ಕಂಥ ಒಬ್ಬ ಆವೇಶದಲ್ಲಿ ಏನೋ ಮಾಡಕ್ಕೋ ಏನೋ ಮಾಡಿದ್ರು.
ಸರ್, ಈಗ ಮೊನ್ನೆ ಬೈ ಎಲೆಕ್ಷನ್ ಜಮೀರ್ ಅಹಮದ್ ಅವರು, ಈಗ ನೀನು CRT.
ಅವ್ರ ಪಾರ್ಟಿ ಅಧ್ಯಕ್ಷರು, ಅವ್ರ ಪಾರ್ಟಿ MLA, ಇಷ್ಟೇ ಹೇಳ್ತಕ್ಕಂಥದ್ದು. ದುಡಿತ ತಿಂತಕ್ಕಂಥ ವರ್ಗ ಎಲ್ಲ ಕಪ್ಪಿಗೆ ಇರ್ತಾರೆ. ರೈತರು ಭೂಮಿಯಲ್ಲಿ ಸೂರ್ಯನ ನೆರಳಿನ ಕೆಳಗಡೆ ಶ್ರಮ ಮಾಡ್ತಕ್ಕಂಥ ಶ್ರಮಿಕ ವರ್ಗ ಕಪ್ಪಿಗಿರ್ತಾರೆ. ಕಪ್ಪು ಮುಖದ ಕಲರ್ ನೋಡ್ಬೇಕಾದಿಲ್ಲ, ಮನಸ್ಸು ಕಪ್ಪಿಗಿದೆಯೋ ಬೆಳ್ಳಿಗಿದೆಯೋ ಇದು ನೋಡ್ಬೇಕಾಗ್ತದೆ. ಸೊ ಆದ್ರಿಂದ ಅದು ಯಾವ ಕಾರಣಕ್ಕೆ ಕೇಳಿದಾರೆ ಏನೋ ಗೊತ್ತಿಲ್ಲ, ದುರ್ದೈವ. ನಾವು ಆ ಪರಂಪರೆಯಲ್ಲಿ ಬೆಳೆದಿಲ್ಲ, ನಮಗಂತ ಚಿಂತೆನೂ ಬರೋದಿಲ್ಲ.
ಸರ್, ಇವಾಗ ಮೊನ್ನೆ ಮತ್ತು ಜಮೀರ್ ಅವರು ಇನ್ನೊಂದು ಹೇಳಿದ್ದಾರೆ, ನಮ್ಮ ಮುಸ್ಲಿಂ ಸಮಾಜದವರು ಇವನ್ನ.